Hello aspirants, welcome back to India for IAS. ಕನ್ನಡದಲ್ಲಿ CurrentAffairs ಅನ್ನು ಪ್ರಸ್ತುತಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು ರಾಷ್ಟ್ರೀಯ ದ್ವಿದಳ ಧಾನ್ಯಗಳ ಮಿಷನ್ ಅಥವಾ ನ್ಯಾಷನಲ್ ಪಲ್ಸಸ್ ಮಿಷನ್ ಅನ್ನುವಂತಹ ಯೋಜನೆಗೆ ಸಂಬಂಧಪಟ್ಟಂತ ಬಂದಿದ್ದೀವಿ. ಸೊ ಇಲ್ಲಿ ನಮ್ಗೆ ಏನಕ್ಕೆ ಕಾಂಟೆಕ್ಸ್ಟ್ ಅಲ್ಲಿ ಇತ್ತು, ಸುದ್ದಿನಲ್ಲಿ ಏನಕ್ಕಿತ್ತು ಅಂತ ನೋಡ್ತಾ ಬಂದಾಗ, ಇತ್ತೀಚೆಗೆ ಪ್ರಧಾನಮಂತ್ರಿಗಳಾದಂತಹ ಶ್ರೀ ನರೇಂದ್ರ ಮೋದಿ ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ದೇಶೀಯವಾಗಿ ದ್ವಿದಳ ಧಾನ್ಯಗಳ ಉತ್ಪಾದನೆಯನ್ನು ಹೆಚ್ಚಳ ಮಾಡುವಂತಹ ಮತ್ತು ದ್ವಿದಳ ಧಾನ್ಯಗಳ ಉತ್ಪಾದನೆಯಲ್ಲಿ ಸ್ವಾವಲಂಬನೆಯನ್ನು ಸಾಧಿಸುವಂತಹ ಗುರಿಯನ್ನು ಹೊಂದಿರುವಂತಹ ಒಂದು ಯೋಜನೆಯಾದಂತಹ ದ್ವಿದಳ ಧಾನ್ಯಗಳಲ್ಲಿ ಆತ್ಮನಿರ್ಭರತೆ ಅನ್ನುವಂತಹ ಮಿಷನ್ಗೆ ಅನುಮೋದನೆಯನ್ನ ನೀಡಲಾಗಿದೆ. ಈ ಮಿಷನ್ ಅನ್ನುವಂಥದ್ದು 2025ರಿಂದ 26ನೇ ಸಾಲಿನಿಂದ 2030ರಿಂದ 31ನೇ ಸಾಲಿಗೆ, ಅಂದರೆ 6 ವರ್ಷಗಳ ಅವಧಿಗೆ 11,440 ಕೋಟಿಗಳ ಒಂದು ಬಜೆಟ್ನೊಂದಿಗೆ ಈ ಯೋಜನೆಯನ್ನ ಲಾಂಚ್ ಅನ್ನ ಮಾಡಲಾಗಿದೆ. ಸೊ ಈ ದೃಷ್ಟಿಯಿಂದಾಗಿ ಈ ಒಂದು ರಾಷ್ಟ್ರೀಯ ದ್ವಿದಳ ಧಾನ್ಯಗಳ ಮಿಷನ್ ಅನ್ನುವಂಥದ್ದು ನ್ಯೂಸ್ನಲ್ಲಿತ್ತು ಅನ್ನುವಂಥದ್ದು ಗೊತ್ತಿರಲಿ. ಸೊ ಇನ್ನು ಈ ನೋಡೋದಾದ್ರೆ ಅಥವಾ ನ್ಯಾಷನಲ್ ಪಲ್ಸಸ್ ಮಿಷನ್ ಬಗ್ಗೆ ನೋಡ್ತಾ ಬಂದಾಗ, ಇದರ ಒಂದು ಯಾವ ಒಂದು ಏನೋ ಏಜೆನ್ಸಿ ಅಥವಾ ಯಾವ ಒಂದು ಸಚಿವಾಲಯದ ಅಂಡರಲ್ಲಿ ಬರುತ್ತೆ ಅಂತ ಬಂದಾಗ, ಮಿನಿಸ್ಟ್ರಿ ಆಫ್ ಏನು ಅಗ್ರಿಕಲ್ಚರ್ ಅಂಡ್ ಫಾರ್ಮರ್ಸ್ ವೆಲ್ಫೇರ್ ಅಂತ ನಾವೇನ್ ಕರಿತೀವಿ, ಅಥವಾ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯದ ಅಂಡರ್ನಲ್ಲಿ ಈ ಯೋಜನೆಯನ್ನ ಫಾರ್ಮ್ ಮಾಡಲಾಗಿದೆ. ಅಂಡ್ ಈ ಯೋಜನೆಯ 6 ವರ್ಷಗಳ ಒಂದು ಅವಧಿಯನ್ನು ಹೊಂದಿರುತ್ತೆ. 2025-26ನೇ ಸಾಲಿನಿಂದ 2030 ಮತ್ತು 31ನೇ ಸಾಲಿನವರೆಗೆ 6 ವರ್ಷಗಳ ಅವಧಿಯನ್ನು ಹೊಂದಲಾಗಿತ್ತು. ಇದೊಂದು ಕೇಂದ್ರ ಸರ್ಕಾರದ ಕಾರ್ಯಕ್ರಮವಾಗಿದ್ದು, ಆಹಾರ ಮತ್ತು ಪೌಷ್ಟಿಕಾಂಶದ ಭದ್ರತೆಯನ್ನು ಒದಗಿಸುವಂಥದ್ದು ಮತ್ತು ದ್ವಿದಳ ಧಾನ್ಯಗಳ ಉತ್ಪಾದನೆಯಲ್ಲಿ ಆತ್ಮನಿರ್ಭರತೆಯನ್ನ, ಸ್ವಾವಲಂಬನೆಯನ್ನ ಸಾಧಿಸುವಂಥದ್ದು ಈ ಒಂದು ಮಿಷನ್ ಉದ್ದೇಶವಾಗಿರುತ್ತೆ. ಇನ್ನು ಗುರಿಯನ್ನು ಬಂದಾಗ, ಈ ಮಿಷನ್ನ ಒಂದು ಗುರಿ ಏನು ಅಂತ ಬಂದಾಗ, 2030 ಮತ್ತು 31ರ ವೇಳೆಗೆ ದೇಶೀಯವಾಗಿ ದ್ವಿದಳ ಧಾನ್ಯಗಳ ಉತ್ಪಾದನೆಯನ್ನ 242 ಲಕ್ಷ ಟನ್ಗಳಿಂದ 350 ಲಕ್ಷ ಟನ್ಗಳವರೆಗೆ ಹೆಚ್ಚಳ ಮಾಡುವಂಥದ್ದು ಪ್ರಮುಖವಾದಂತಹ ಗುರಿಯಾಗಿರುತ್ತೆ. ಅಂಡ್ ನೋಡಲ್ ಸಚಿವಾಲಯ ಅಥವಾ ನೋಡಲ್ ಏಜೆನ್ಸಿ ಅಂತ ಬಂದಾಗ, ಕೇಂದ್ರ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ ಅನ್ನುವಂಥದ್ದು ನೋಡಲ್ ಏಜೆನ್ಸಿ ಆಗಿರುತ್ತೆ. ಅಂಡ್ ಅವಧಿ ಬಂದು 2025ರಿಂದ 26ನೇ ಸಾಲಿನಿಂದ 2030 ಮತ್ತು 31ನೇ ಸಾಲಿನವರೆಗೆ ಇರುತ್ತೆ. ಬಜೆಟ್ ಅನ್ನುವಂಥದ್ದು 11,440 ಕೋಟಿಗಳವರೆಗೂ ಕೂಡ ಈ ಒಂದು ಬಜೆಟ್ ಅನ್ನ ಹೊಂದಿದೆ. ಅಂಡ್ ಈ ಮಿಷನ್ ಅಂಡರ್ ಅಲ್ಲಿ ಪ್ರಮುಖವಾಗಿ 3 ರೀತಿಯ ಬೇಳೆಗಳನ್ನ, ಕಾಳುಗಳನ್ನ ನಾವು ಪ್ರಾಶಸ್ತ್ಯವನ್ನ ಕೊಡಲಾಗಿದೆ. ಮೊದಲಿಗೆ ತೊಗರಿ ಬೇಳೆಗೆ ಅಥವಾ ತೊಗರಿಗೆ ಹೆಚ್ಚಿನ ಒಂದು ಪ್ರಾಶಸ್ತ್ಯವನ್ನ, ಎರಡನೇದು ಬಂದು ನಾವು ಮುಖ್ಯವಾಗಿ ಉದ್ದು ಅಥವಾ ಏನು ಉರುದ್ ದಾಲ್ ಅಂತ ನಾವೇನ್ ಕರಿತೀವಿ, ಅದು ಉದ್ದುಗೆ ಹೆಚ್ಚಿನ ಎರಡನೇ ಪ್ರಾಶಸ್ತ್ಯ, ಮತ್ತು ಮೂರನೇದು ಬಂದು ಮಸೂರ್ ದಾಲ್ ಅಂತ ನಾವೇನ್ ಕರಿತೀವಿ, ಸೊ ಕೆಂಪಿಗೆ ಅಥವಾ ಕಾಣುವಂತಹ ಮಸೂರ್ ದಾಲಿಗೆ ಈ ಒಂದು ಯೋಜನೆ ಅಂಡರಲ್ಲಿ ಪ್ರಾಶಸ್ತ್ಯ.
ಇನ್ನು ಈ ಮಿಷನ್ನ ಪ್ರಮುಖ ಲಕ್ಷಣಗಳು ಏನೇನು ಅಂತ ನೋಡ್ತಾ ಬಂದಾಗ, ಉತ್ಪಾದನಾ ಸಾಮರ್ಥ್ಯವನ್ನ ಅಥವಾ ಉತ್ಪಾದನೆಯನ್ನ ವರ್ಧನೆ ಮಾಡುವಂಥದ್ದು. ಅಂದ್ರೆ ಹೆಚ್ಚು ಇಳುವರಿ ನೀಡುವ ಪ್ರದೇಶಗಳನ್ನ, ಕೃಷಿ ಭೂಮಿಯನ್ನ ಅಥವಾ ಬಂಜರು ಭೂಮಿಯನ್ನ, ಪಾಳು ಭೂಮಿಗಳನ್ನ ಈ ಒಂದು ದ್ವಿದಳ ಧಾನ್ಯಗಳ ಕೃಷಿ ಅಂಡರಲ್ಲಿ ತಂದು ಆ ಮೂಲಕ ಹೆಚ್ಚಿನ ಒಂದು ಉತ್ಪಾದನೆಯ ಸಾಮರ್ಥ್ಯವನ್ನು ಹೆಚ್ಚಳ ಮಾಡುವಂಥದ್ದು. ಬಿತ್ತನೆ ಬೀಜಗಳು ಅಂತ ನಾವೇನ್ ಕರಿತೀವಿ ಅಥವಾ ಏನು ಲೈಕ್ ಹೈ ಈಲ್ಡ್ ವೆರೈಟೀಸ್ಗಳನ್ನ ಪ್ರೊಡ್ಯೂಸ್ ಮಾಡೋದ್ರ ಮೂಲಕ ಅಥವಾ ಹೈ ಈಲ್ಡ್ ವೆರೈಟೀಸ್ನ ಡಿಸ್ಟ್ರಿಬ್ಯೂಟ್ ಮಾಡೋದ್ರ ಮೂಲಕ, ಸೊ ಸೋಯಿಂಗ್ ಸೀಡ್ಸ್ಗಳನ್ನ ಒಂದು ಸೆಕ್ಯೂರಿಟಿಯನ್ನು ಕೊಡುವಂಥದ್ದು. ಖಚಿತ ಖರೀದಿ ಅಂತ ನಾವೇನ್ ಕರಿತೀವಿ, ಖಚಿತ ಖರೀದಿ ಅಂತ ಬಂದಾಗ MSP ಮೂಲಕ ಅಂದ್ರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಮೂಲಕ ರೈತರಿಗೆ ತಾವು ಬೆಳೆದಂತಹ, ರೈತರು ಬೆಳೆದಂತಹ ಏನು ದ್ವಿದಳ ಧಾನ್ಯಗಳಿರ್ತವೆ ಅವನ್ನ ಒಂದು ಕನಿಷ್ಠ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡುವ ಮೂಲಕ ರೈತರ ಆದಾಯವನ್ನ ಹೆಚ್ಚಳ ಮಾಡುವಂಥದ್ದು. ಇನ್ನು ಮೂಲಸೌಕರ್ಯ ಬೆಂಬಲ ಬಂದಾಗ ಇನ್ನು ಪ್ರತಿ ಗ್ರಾಮಕ್ಕೆ ಅಥವಾ ಹೋಬಳಿಗಳಿಗೆ ತಾಲೂಕು ಮಟ್ಟದಲ್ಲಿ ಹೆಚ್ಚಿನ ಒಂದು ಈ ಸಂಸ್ಕರಣಾ ಮಿಷಿನ್ಗಳೇನಿರ್ತವೆ, ಪ್ರೋಸೆಸ್ ಏನಿರುತ್ತೆ, ಯಾಕೆಂದ್ರೆ ಈ ದ್ವಿದಳ ಧಾನ್ಯಗಳ ಪ್ರೋಸೆಸಿಂಗ್ ಟೈಮ್ ತುಂಬಾನೇ ತೆಗೆದುಕೊಳ್ಳುತ್ತೆ ಮತ್ತು ಹೆಚ್ಚು ಶ್ರಮದಾಯಕವಾಗಿರ್ತವೆ. ಸೊ ಅದನ್ನ ಸುಲಭೀಕರಣಗೊಳಿಸೋದ್ರ ಮೂಲಕ ರೈತರಿಗೆ ಹೆಚ್ಚು ಬೆಳೆಯೋದಕ್ಕೆ ಪ್ರೋತ್ಸಾಹವನ್ನು ನೀಡೋದ್ರ ಮೂಲಕ ಹೆಚ್ಚು ಹೆಚ್ಚು ಮಿಷಿನ್ಗಳನ್ನ ನಾವು ತಾಲೂಕು, ಹೋಬಳಿ, ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಕೊಡ್ತಾ ಬರುವಂಥದ್ದು. ಅಂಡ್ ಯೂನಿವರ್ಸಿಟಿಗಳನ್ನ ನಾವು ಬಳಸ್ಕೊಂಡು ಸಂಶೋಧನೆ ಮತ್ತು ನಾವೀನ್ಯತೆಗಳನ್ನ ಮಾಡೋದ್ರ ಮೂಲಕ, ಅದ್ರ ಮೂಲಕ ರೈತರಿಗೆ ಹೆಚ್ಚಿನ ಒಂದು ತರಬೇತಿಯನ್ನು ಕೊಡೋದ್ರ ಮೂಲಕ ಈ ಮಿಷನ್ ಅನ್ನು ನಾವು, ಇದು ಪ್ರಮುಖವಾದಂತಹ ಲಕ್ಷಣ ಆಗಿರುತ್ತೆ. ಅಂಡ್ ಅವಾಗಲೇ ಹೇಳಿದಾಗೆ ವಿಸ್ತೀರ್ಣವನ್ನ ಹೆಚ್ಚಳ ಮಾಡುವಂಥದ್ದು, ಉತ್ಪಾದನೆಯನ್ನ ಹೆಚ್ಚಳ ಮಾಡುವಂಥದ್ದು ಮತ್ತು ಉತ್ಪಾದನಾ ಸಾಮರ್ಥ್ಯವನ್ನು ಕೂಡ ಹೆಚ್ಚಳ ಮಾಡುವಂಥದ್ದು. ಅಂದ್ರೆ ಹೆಕ್ಟೇರ್ಗೆ, ಅಂದ್ರೆ ಒಂದು ಹೆಕ್ಟೇರ್ಗೆ 1130 ಕೆಜಿಯಷ್ಟು ಹೆಚ್ಚಳ ಮಾಡುವಂತಹ ಗುರಿಯನ್ನು ಕೂಡ ಹೊಂದಿದ್ದೀವಿ. ಅದಲ್ಲದೆ 310 ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ಈ ಒಂದು ದ್ವಿದಳ ಧಾನ್ಯಗಳ ಕೃಷಿಯನ್ನ ವಿಸ್ತರಣೆ ಮಾಡಬೇಕು ಅಂತಲೂ ಕೂಡ ಇದನ್ನ ಹೊಂದಿರುವಂಥದ್ದು. ಅಂಡ್ ಅನುಸರಿಸುವ ವಿಧಾನ ಬಂದಾಗ ನಿಮಗೆ ಕ್ಲಸ್ಟರ್ ಬೇಸ್ಡ್ ಏನು ಒಂದು ಸಿಸ್ಟಮ್ ಅನ್ನ, ಟೆಕ್ನಿಕ್ ಅನ್ನ ಬಳಸ್ಕೊಳ್ಳುವಂಥದ್ದು. ಅಂದ್ರೆ ಪ್ರತಿಯೊಂದು ಕ್ಲಸ್ಟರ್ಗಳು ವೈಸ್ ಮಾಡುವಂಥದ್ದು. ಯಾಕಂದ್ರೆ ಇಡೀ ಭಾರತದಾದ್ಯಂತ ಏಕವಾದಂತಹ ಅಥವಾ ಯೂನಿಫಾರ್ಮ್ ಆದಂತಹ ಒಂದು ಹವಾಮಾನ ವ್ಯವಸ್ಥೆಯನ್ನ ಹೊಂದಿಲ್ಲ. ಸೊ ಅದರಿಂದಾಗಿ ಆಯಾ ಹವಾಮಾನಕ್ಕೆ, ಆಯಾ ಸ್ಥಳಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಸ್ಟರ್ ಬೇಸ್ಡ್ ಆಗಿ ಒಂದು ಟೆಕ್ನಿಕ್ ಅನ್ನು ಬಳಸ್ಕೊಂಡು ಅಲ್ಲಿಗೆ ಏನ್ ನೀಡಿರುತ್ತೆ, ಅಲ್ಲಿಗೆ ಯಾವ ರೀತಿಯಾದಂತಹ ಇನ್ಪುಟ್ಗಳು ಬೇಕಾಗಿರ್ತವೆ ಅದನ್ನ ಬಳಸ್ಕೊಂಡು ಇದು ಮಾಡುವಂಥದ್ದು. ಇನ್ನು ಚೌಕಟ್ಟು ಅಂತ ಬಂದಾಗ ಮುಖ್ಯವಾಗಿ ರಾಷ್ಟ್ರೀಯ ಆಹಾರ ಭದ್ರತಾ ಮಿಷನ್ ಅಂತ ನಾವೇನ್ ಕರಿತೀವಿ, ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಮಿಷನ್ ಅನ್ನುವಂತಹ ಅದರ ಅಂಡರ್ನಲ್ಲಿ ಸಂಶೋಧನೆಗಳು ಮಾಡೋದಾಗಿರ್ಬೋದು. ಆ ಸಂಶೋಧನೆ ಮಾಡೋದಕ್ಕೆ ಖಾಸಗಿ ವಲಯದ ಒಂದು ಒಳಹೊರೆವು ಅಥವಾ ಇನ್ಪುಟ್ಸ್ಗಳಾಗಿರ್ಬೋದು, ಪ್ರೋಸೆಸಿಂಗ್ ಆಗಿರ್ಬೋದು, ಸ್ಟೋರೇಜ್ಗಳಾಗಿರ್ಬೋದು, ಇದನ್ನು ಜೊತೆ ಸಂಯೋಜನೆಯನ್ನು ಹೊಂದುವ ಗುರಿಯಾಗಿರುತ್ತೆ. ಇನ್ನು ದ್ವಿದಳ ಧಾನ್ಯಗಳ ಬಗ್ಗೆ ಬಂದರೆ, ಏನಿದು ದ್ವಿದಳ ಧಾನ್ಯಗಳು ಅಂದ್ರೆ ಏನು ಅಂತ ನೋಡ್ತಾ ಬಂದಾಗ, ಈ ದ್ವಿದಳ ಧಾನ್ಯಗಳಲ್ಲಿ ಉದಾಹರಣೆಗಳು ಬಂದಾಗ ಮಸೂರ್ ದಾಲ್, ಕಡಲೆಕಾಳು, ಉದ್ದಿನ ಕಾಳು, ಬಟಾಣಿ, ತೊಗರಿ, ಹೆಸರು ಕಾಳು ಇವೆಲ್ಲವೂ ಕೂಡ ನಮಗೆ ಏನು ದ್ವಿದಳ ಧಾನ್ಯಗಳು ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಈ ದ್ವಿದಳ ಧಾನ್ಯಗಳು ಮುಖ್ಯವಾಗಿ ನಮಗೆ ಲೆಗ್ಯುಮಿನೋಸೋ ಅನ್ನುವಂತಹ ಅಥವಾ ಲೆಗ್ಯುಮಿನೋಸೆ ಅನ್ನುವಂತಹ ಫ್ಯಾಬಿಸೆ ಕುಟುಂಬಕ್ಕೆ ಸೇರಲ್ಪಟ್ಟಂತಹ ಒಂದು ಏನು ಖಾದ್ಯ ಅಂದ್ರೆ ಲೈಕ್ ಆಹಾರಕ್ಕೆ ಬಳಸಲ್ಪಡುವಂತಹ ಒಂದು ಫುಡ್ಗಳಾಗಿರ್ತವೆ. ಇನ್ನು ಈ ದ್ವಿದಳ ಧಾನ್ಯಗಳು ಹೆಚ್ಚಿನ ಒಂದು ಪ್ರೋಟೀನ್ ಅನ್ನ, ಹೆಚ್ಚಿನ ಫೈಬರ್ ಅನ್ನ ಮತ್ತು ಹೆಚ್ಚಿನ ಪೋಷಕಾಂಶಗಳನ್ನ, ನ್ಯೂಟ್ರಿಯೆಂಟ್ಗಳನ್ನ ಹೊಂದೋದ್ರ ಮೂಲಕ ಆಹಾರಕ್ಕೆ ಒಂದು ಉತ್ತಮವಾದಂತಹ ಸೋರ್ಸ್ ಆಗಿರ್ತವೆ. ಅದರಲ್ಲೂ ಕೂಡ ಮುಖ್ಯವಾಗಿ ಯಾರು ಈ ವೆಜಿಟೇರಿಯನ್ ಫುಡ್ ಸಿಸ್ಟಮ್ ಅನ್ನು ಫಾಲೋ ಮಾಡ್ತಿರ್ತಾರೆ ಅಥವಾ ಸಸ್ಯಾಹಾರವನ್ನು ಫಾಲೋ ಮಾಡ್ತಿರ್ತಾರೆ ಅಂಥವ್ರಿಗೆ ಉತ್ತಮವಾದಂತಹ ಒಂದು ಪ್ರೋಟೀನ್ ಸೋರ್ಸ್ ಅಂತಾನೂ ಕೂಡ ಕರೀತಾ ಬರ್ತೀವಿ. ಅಂಡ್ ಸಾರಜನಕವನ್ನ ಸ್ಥಿರೀಗೊಳಿಸುವಂತಹ ಬೆಳೆಗಳು ಅಂತಾನೂ ಕೂಡ ಕರೀತಾ ಬರ್ತೀವಿ. ಯಾಕಂದ್ರೆ ರೊಟೇಷನಲ್ ಕ್ರಾಪ್ಸ್ ಅಂತಾನೂ ಕೂಡ ನೀವು ಕೇಳಿರ್ತೀರಾ. ಅಂದ್ರೆ ಒಂದು 2 ವರ್ಷ ರಾಗಿ ಅಥವಾ 2 ವರ್ಷ ಭತ್ತ ಹಾಕಿದ್ರೆ ನೆಕ್ಸ್ಟ್ ವರ್ಷ ಅದಕ್ಕೆ ಆ ಹೊಲದಲ್ಲಿ ತೊಗರಿನೋ ಉದ್ದು ಕಡಲೆನೋ ಬೆಳೆಯೋದಕ್ಕೆ ಹೇಳ್ತಾರೆ. ಯಾಕಂದ್ರೆ ಭೂಮಿ ಬಂಜರಾಗ್ತಾ ಬರೋದನ್ನ ತಡೆಗಟ್ಟೋದಿಕ್ಕೆ ಮತ್ತು ಭೂಮಿನಲ್ಲಿ ಸಾರಜನಕವನ್ನ ಹೆಚ್ಚಳ ಮಾಡೋದಿಕ್ಕೆ ಈ ಒಂದು ದ್ವಿದಳ ಧಾನ್ಯಗಳನ್ನ ಬಳಸ್ಕೋತಾ ಬರ್ತಾರೆ. ಇನ್ನು ದ್ವಿದಳ ಧಾನ್ಯಗಳನ್ನ ಬೆಳೆಯೋದಿಕ್ಕೆ ಬೇಕಾದಂತಹ ಒಂದು ಹವಾಮಾನ ವ್ಯವಸ್ಥೆಯನ್ನು ನೋಡ್ತಾ ಬಂದಾಗ ದ್ವಿದಳ ಧಾನ್ಯಗಳನ್ನ ಬೆಳೆಯೋದಕ್ಕೆ 20ರಿಂದ 27 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಉಷ್ಣವನ್ನು ಇದ್ರೂ ಕೂಡ ಬೆಳೆಯುತ್ತೆ. ಯಾಕಂದ್ರೆ ಇದನ್ನ ಉಷ್ಣ ಸಹಿಷ್ಣು ಅಥವಾ ಬರ ಸಹಿಷ್ಣು ಅನ್ನುವಂತಹ ಒಂದು ಉಪನಾಮವನ್ನು ಕೂಡ ಇದಕ್ಕೆ ಕೊಡಲಾಗಿದೆ. ಇನ್ನು ತಾಪಮಾನ ಬಂದಾಗ ಸೊ ಏನು ಲೈಕ್ 20ರಿಂದ ಇನ್ನು ಮಳೆಗೆ ಬಂದಾಗ, ತಾಪಮಾನ ಅಲ್ಲ, ಮಳೆಗೆ ಬಂದಾಗ ನಿಮಗೆ 25ರಿಂದ 60 ಸೆಲ್ಸಿಯಸ್ ಮಳೆಯನ್ನು ಅಂದ್ರೂ ಕೂಡ, ಅಂದ್ರೆ ಏನು ಮಳೆಯಾಶ್ರಿತ ಭೂಮಿನಲ್ಲಿ ನೀರಾವರಿ ವ್ಯವಸ್ಥೆ ಇಲ್ಲ ಅಂದ್ರೂ ಕೂಡ ಮಳೆಯಾಶ್ರಿತ ಭೂಮಿನಲ್ಲಿ ನಾವು ಈ ಬೆಳೆಗಳನ್ನ ಬೆಳಿಬೋದಾಗುತ್ತೆ. ಅಂಡ್ ಮರಳು ಮಿಶ್ರಿತ ಅಥವಾ ಮರಳು ಮಿಶ್ರಿತವಾದಂತಹ ಮಣ್ಣು ಕೂಡ ಓಕೆ ಆಗುತ್ತೆ. ಯಾಕಂದ್ರೆ ಹೆಚ್ಚಿನ ಪೋಷಕಾಂಶವನ್ನ ಹೊಂದಿರಬೇಕು ಅನ್ನುವಂಥದ್ದೇನಿಲ್ಲ. ಫಾರ್ ಎಕ್ಸಾಂಪಲ್ ರಾಗಿಯನ್ನ, ಭತ್ತವನ್ನ, ಗೋಧಿಯನ್ನ ಅಥವಾ ಅದರ್ ಏನೊಂದು ಕಬ್ಬುಗಳನ್ನೆಲ್ಲ ಬೆಳಿಬೇಕು ಅಂತ ಅಂದಾಗ ಹೆಚ್ಚು ಅದು ಭೂಮಿ ಫಲವತ್ತಾಗಿರ್ಬೇಕು. ಸೊ ಫಲವತ್ತಾಗಿಲ್ಲ ಅಂದಾಗ ಹೆಚ್ಚಿನ ಒಂದು ಪೋಷಕಾಂಶಗಳನ್ನು ಸೇರಿಸೋದಕ್ಕೋಸ್ಕರ ಕೆಮಿಕಲ್ಗಳನ್ನ ಯೂಸ್ ಮಾಡ್ತಾ ಬರ್ತಾರೆ. ಅದು ಏನು ನಿಸರ್ಗದ ಮೇಲೆ ಹೆಚ್ಚಿನ ಒಂದು ಎಫೆಕ್ಟ್ ಅನ್ನು ಉಂಟು ಮಾಡ್ತಾ ಬರುತ್ತೆ. ಸೊ ಈ ದ್ವಿದಳ ಧಾನ್ಯಗಳು ಆ ರೀತಿ ಯಾವುದೂ ಇರೋದಿಲ್ಲ. ಅಂಡ್ ಈ ದ್ವಿದಳ ಧಾನ್ಯಗಳನ್ನ 2 ಸೀಸನ್ ಅಲ್ಲಿ ಮುಖ್ಯವಾಗಿ ಬೆಳೀತಾರೆ. ಒಂದು ರಾಬಿ ಸೀಸನ್ ಅಲ್ಲಿ, ಒಂದು ಖಾರಿಫ್ ಸೀಸನ್ ಅಲ್ಲಿ. ರಾಬಿ ಸೀಸನ್ ಅಲ್ಲಿ ಮುಖ್ಯವಾಗಿ 60% ಅಷ್ಟು ಖಾದ್ಯ ಏನು ಈ ದ್ವಿದಳ ಧಾನ್ಯಗಳನ್ನು ಬೆಳೀತಾರೆ. ಮಿಕ್ಕಂತಹ 40% ಅನ್ನ ಈ ಒಂದು ಖಾರಿಫ್ ದ್ವಿದಳ ಧಾನ್ಯಗಳ ಒಂದು ಸಮಯದಲ್ಲಿ ಅಲ್ಲದಲ್ಲೇ ಸೊ ಹೆಚ್ಚು ಪ್ರಮಾಣದಲ್ಲಿ ಬೆಳೆಯುವಂಥದ್ದು ರಾಜಸ್ಥಾನ ಆಗಿರ್ಬೋದು, ಉತ್ತರ ಪ್ರದೇಶ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು ಅಂಡ್ ಕರ್ನಾಟಕ ರಾಜ್ಯಗಳು ಈ ಒಂದು ದ್ವಿದಳ ಧಾನ್ಯಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯುವಂತಹ ಅಗ್ರ ರಾಜ್ಯಗಳಾಗಿರ್ತವೆ ಅನ್ನುವಂಥದ್ದು ಗೊತ್ತಿರಲಿ. ರಾಜಸ್ಥಾನ್, ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಮಧ್ಯಪ್ರದೇಶ ಮತ್ತು ಕರ್ನಾಟಕ ಈ 5 ರಾಜ್ಯಗಳು ದ್ವಿದಳ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀತಾ ಬರ್ತಾರೆ ಅನ್ನುವಂಥದ್ದು. ಇನ್ನ ದ್ವಿದಳ ಧಾನ್ಯಗಳ ಒಂದು ಪ್ರಯೋಜನವನ್ನ ನೋಡ್ತಾ ಬಂದಾಗ ಮುಖ್ಯವಾಗಿ ಎರಡು ತರದಲ್ಲಿ ನೋಡ್ಬೋದು. ಒಂದು ನ್ಯೂಟ್ರಿಷನಲ್ ಅಥವಾ ಪೌಷ್ಟಿಕಾಂಶಕ್ಕೆ ಸಂಬಂಧಪಟ್ಟ ಹಾಗೆ, ಇನ್ನೊಂದು ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ. ನ್ಯೂಟ್ರಿಷನಲ್ ವೈಸ್ ಬಂದಾಗ ಈ ದ್ವಿದಳ ಧಾನ್ಯಗಳು ಅನ್ನುವಂಥದ್ದು ಹೆಚ್ಚಿನ ಒಂದು ಪ್ರೋಟೀನ್ ಸಮೃದ್ಧವಾಗಿ ಅಥವಾ ವಿಟಮಿನ್ಗಳ ಸಮೃದ್ಧವಾಗಿ, ಹೆಚ್ಚಿನ ಒಂದು ಫೈಬರ್ ಅಥವಾ ನಾರಿನಾಂಶವನ್ನ ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಿರ್ತವೆ. ಅದಲ್ಲದೆ ವಿಟಮಿನ್ ಮತ್ತು ಖನಿಜಗಳ ಆಗರ ಅಂತಾನೆ ಕೂಡ ಕರೀತಾ ಬರ್ತೇವೆ. ಯಾಕಂದ್ರೆ ಮಸೂರ್ ದಾಲ್ನಲ್ಲಿ ವಿಟಮಿನ್ B9 ಆಗಿರ್ಬೋದು ಅಂಡ್ B6 ಆಗಿರ್ಬೋದು, ಕಡಲೆಕಾಳಿನಲ್ಲಿ ಫೆಲೋಟ್ ಅನ್ನುವಂತಹ ಅಥವಾ ವಿಟಮಿನ್ B9 ಮತ್ತು ವಿಟಮಿನ್ K ಆಗಿರ್ಬೋದು, ಕಿಡ್ನಿ ಬೀನ್ಸ್ ಅಲ್ಲಿ ವಿಟಮಿನ್ B9 and B6 ಆಗಿರ್ಬೋದು, ಕಪ್ಪು ಬೀನ್ಸ್ ಅಥವಾ ಉದ್ದಿನಲ್ಲಿ ನಿಮಗೆ ಫೆಲೋಟ್ ಅನ್ನುವಂತಹ ಮತ್ತು ಥಯಾಮಿನ್ ಅನ್ನುವಂತಹ ವಿಟಮಿನ್ಗಳಾಗಿರ್ಬೋದು, ಬಠಾಣಿನಲ್ಲಿ ವಿಟಮಿನ್ K ಮತ್ತು ವಿಟಮಿನ್ B9ಗಳಾಗಿರ್ಬೋದು.
ಈ ರೀತಿಯಾಗಿ ವಿಟಮಿನ್ಗಳ ಒಂದು ಆಗರ ಅಂತಾನೆ ಕರೀತಾ ಬರ್ತೀವಿ. ಇನ್ನು ಪರಿಸರಾತ್ಮಕವಾಗಿ ಬಂದಾಗ ನಿಮ್ಗೆ ಅವಾಗಲೇ ಹೇಳಿದಾಗೆ ಇದೊಂದು ಸುಸ್ಥಿರವಾದಂತಹ ಬೆಳೆ ವಿಧಾನವಾಗಿರುತ್ತೆ. ಏಕೆಂದ್ರೆ ಇದಕ್ಕೆ ಹೆಚ್ಚಿನ ಮಳೆ ಬೇಕಾಗಿರೋದಿಲ್ಲ, ಅಂಡ್ ಉಷ್ಣಾಂಶವನ್ನ ಹೆಚ್ಚಳ ಇದ್ರೂ ಕೂಡ ತಡ್ಕೊಳ್ಳುತ್ತೆ, ಬರವನ್ನ ಇದ್ರೂ ಕೂಡ ಸಹಿಷ್ಣುವಾಗಿರುತ್ತೆ. ಅಂಡ್ ಈಗಿನ ಒಂದು ಜಾಗತಿಕ ತಾಪಮಾನ ಏನಾಗ್ತಾ ಇದೆ, ಹವಾಮಾನ ಹೆಚ್ಚಳ ಏನಾಗ್ತಾ ಇದೆ, ಈ ಹವಾಮಾನ ಹೆಚ್ಚಳವಂತಹ ಪ್ರದೇಶದಲ್ಲೂ ಕೂಡ ಇದು ಸಸ್ಟೈನಬಲ್ ಆಗಿ ಬೆಳೆಯುತ್ತೆ ಅನ್ನುವಂಥದ್ದು, ಬೆಳಿಬಹುದು ಅನ್ನುವಂಥದ್ದು ನಮಗೆ ಮುಖ್ಯವಾಗಿರುತ್ತೆ. ಅಂಡ್ ಅವಾಗಲೇ ಹೇಳಿದಾಗೆ ಸಾರಜನಕದ ಒಂದು ಸ್ಥಿರೀಕರಣವನ್ನ ಮಾಡೋದಕ್ಕೆ ಈ ಬೆಳೆಗಳು ಇರ್ತವೆ. ಈ ಮಹತ್ವವೇನಕ್ಕೆ ಅಂತ ಬಂದಾಗ ಅಥವಾ ಇಂಪಾರ್ಟೆನ್ಸ್ ಏನು ಅಂತ ಬಂದಾಗ, ಈ ದ್ವಿದಳ ಧಾನ್ಯಗಳು ನಮಗೆ ಆಹಾರ ಮತ್ತು ಪೌಷ್ಟಿಕಾಂಶದ ಭದ್ರತೆಯನ್ನ ಒದಗಿಸ್ತವೆ. ಕೇವಲ ಆಹಾರ ಅಷ್ಟೇ ಅಲ್ಲ, ಪೌಷ್ಟಿಕಾಂಶವನ್ನ ನ್ಯೂಟ್ರಿಷಿಯಸ್ ಅಂದ್ರೆ ಪೌಷ್ಟಿಕಾಂಶಯುಕ್ತವಾದಂತಹ ಆಹಾರವನ್ನ ಕೊಡೋದಿಕ್ಕೆ, ಆಹಾರವನ್ನು ಸಪ್ಲೈ ಮಾಡೋದಿಕ್ಕೆ ಈ ಮಿಷನ್ ತುಂಬಾನೇ ಮುಖ್ಯವಾಗಿರುತ್ತೆ. ಅದಲ್ಲದೆ ನಿಮ್ಗೆ ಅವಾಗಲೇ ಹೇಳಿದಾಗೆ ಈ ದ್ವಿದಳ ಧಾನ್ಯಗಳಲ್ಲಿ ಭಾರತ ಮೊದಲ ಉತ್ಪಾದಕ, ಅಂದ್ರೆ ಫಸ್ಟ್ ಅಂದ್ರೆ ನಂಬರ್ 1 ಉತ್ಪಾದಕ, ಪ್ರೊಡ್ಯೂಸರ್ ಕಂಟ್ರಿ ಆಗಿರುತ್ತೆ. ಅದ್ರ ಜೊತೆಗೆ ನಂಬರ್ 1 ಇಂಪೋರ್ಟರ್ ಕಂಟ್ರಿ ಕೂಡ ಆಗಿರುತ್ತೆ. ಅಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಕೆನಡಾ, ಆಸ್ಟ್ರೇಲಿಯಾ ಅಥವಾ ಯುರೋಪಿಯನ್ ಮತ್ತು ಆಫ್ರಿಕನ್ ರಾಷ್ಟ್ರಗಳಿಂದ ನಾವು ದ್ವಿದಳ ಧಾನ್ಯಗಳನ್ನ ಇಂಪೋರ್ಟ್ ಅನ್ನ ಮಾಡ್ಕೋತಾ ಇದೀವಿ. ಅದ್ರ ಜೊತೆಗೆ ಹೆಚ್ಚಿನ ಕನ್ಸ್ಯೂಮರ್ ಸ್ಟೇಟ್ ಕೂಡ ಹೌದು. ಯಾಕೆಂದ್ರೆ ಪ್ರಪಂಚದಲ್ಲೇ ಈ ಪ್ರಮಾಣದಲ್ಲಿ ಯಾರೂ ಕೂಡ ಹೆಚ್ಚಿನ ಒಂದು ಸೇವನೆಯನ್ನ ಮಾಡೋದಿಲ್ಲ. ಭಾರತ ಹೆಚ್ಚಿನ ಪ್ರಮಾಣದಲ್ಲಿ ದ್ವಿದಳ ಧಾನ್ಯಗಳನ್ನ ಸೇವನೆ ಮಾಡುತ್ತೆ. ಡಿಮ್ಯಾಂಡ್ ಕೂಡ ಜಾಸ್ತಿ ಇದೆ, ಬಟ್ ಅದಕ್ಕೆ ಬೇಕಾದಂತ ಸಪ್ಲೈಗಳಿಲ್ಲ. ಸೊ ಅದರಿಂದಾಗೇನೆ ನಾವು ಹೊರ ರಾಷ್ಟ್ರಗಳಿಂದ ಇದನ್ನ ಆಮದನ್ನ ಮಾಡ್ಕೋತಾ ಇದೀವಿ. ಸೊ ಈ ಆಮದು ಮಾಡ್ಕೊಳ್ಳೋದನ್ನ ತಡೆಗಟ್ಟೋದಕ್ಕೋಸ್ಕರ, ನಾವು ಒಂದು ಸ್ವಾವಲಂಬನೆಯನ್ನ ಹೊಂದೋದಕ್ಕೋಸ್ಕರನು ಕೂಡ ಈ ಮಿಷನ್ ನಮಗೆ ಹೆಲ್ಪ್ ಮಾಡುತ್ತೆ ಅನ್ನುವಂಥದ್ದು ಗೊತ್ತಿರಲಿ. ಅಂಡ್ ಆಟೋಮೆಟಿಕಲಿ ರೈತರಿಗೆ ಕಲ್ಯಾಣವನ್ನ ಉಂಟು ಮಾಡುವಂಥದ್ದು. ಯಾಕೆಂದ್ರೆ ನಿಮ್ಗೆ ಅವಾಗ ಹೇಳಿದಾಗೆ MSPಗಳ ಮೂಲಕ ಈ ದ್ವಿದಳ ಧಾನ್ಯಗಳನ್ನ ಪರ್ಚೇಸ್ ಮಾಡುತ್ತೆ ಸರ್ಕಾರ. ಸೊ ಆ ಮೂಲಕ ರೈತರ ಆದಾಯವನ್ನ ಹೆಚ್ಚಳ ಮಾಡುವಂತಹ ಅಥವಾ ರೈತರ ಆದಾಯವನ್ನ ಭದ್ರತೆಯನ್ನು ಒದಗಿಸುವಂತಹ ಮೂಲಕ ರೈತರ ಒಂದು ಕಲ್ಯಾಣವನ್ನ ಕಾಪಾಡಿಕೊಳ್ಳುತ್ತೆ. ಇದಿಷ್ಟು ನ್ಯಾಷನಲ್ ಪಲ್ಸಸ್ ಮಿಷನ್ಸ್ ಅಥವಾ ರಾಷ್ಟ್ರೀಯ ದ್ವಿದಳ ಧಾನ್ಯಗಳ ಮಿಷನ್ಗೆ ಸಂಬಂಧಪಟ್ಟಂತೆ. Thank you.